Hey guys, welcome back to my channel. ನಾನು ನಿಮ್ಮ Monika Shreedhar. ಬನ್ನಿ, ಇವತ್ತು Meeshoಯಿಂದ ನಾನು ಸ್ವಲ್ಪ ಪ್ರಾಡಕ್ಟ್ಸ್ನ ತರಿಸಿದ್ದೀನಿ. ಅದರ ರಿವ್ಯೂ ಹೇಗಿದೆ ಮತ್ತು ಅದರ ಕ್ವಾಲಿಟಿ ಹೇಗಿದೆ ಅಂತ ನಾನು ನಿಮಗೆ ಇವತ್ತು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಇದು ಮೊದಲನೇದಾಗಿ ಒಂದು ಬಾಕ್ಸ್, ಅಂದರೆ ಬ್ಯಾಂಕ್ ಬಾಕ್ಸ್ ಅಂತ ಇದೆ ಇದರ ಹೆಸರು. ಇದನ್ನು ನಾವು ಏನಾದರೂ ದುಡ್ಡು ಕೂಡಿಡ್ತಾ ಇದ್ದರೆ ಸೊ ಮಕ್ಕಳಿಗೆಲ್ಲ ಬೇಕಾಗುತ್ತೆ. ಸೊ ಮಕ್ಕಳಿಗಾಗಿ ತುಂಬ ದುಡ್ಡನ್ನು ಕೊಡ್ತಾ ಇರ್ತಾರೆ, ರಿಲೇಟಿವ್ಸ್ ಆಗಲಿ ಯಾವುದೇ ಊರಿಗೆ ಹೋದರೂ ಮಕ್ಕಳಿಗಂತ ದುಡ್ಡು ಕೊಡ್ತಾರೆ. ಅದನ್ನು ನಾವು ಹಾಗೆ ಇಟ್ಕೊಂಡ್ರೆ ಏನಾದರೂ ಬಳಸ್ಕೊಂಡ್ಬಿಡ್ತೀವಿ. ಅದಕ್ಕೋಸ್ಕರ ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ಸೊ ಇದು ಏನು ಅಂದರೆ ಕೊಟ್ಟಿದ್ದ ದುಡ್ಡೆಲ್ಲ ಇದರಲ್ಲಿ ಹಾಕಿ ಲಾಕ್ ಮಾಡಿಟ್ಟರೆ ಒಂದು ಕಡೆ ಇಟ್ಕೋಬೋದು, ಹಾಗೆ ಬೇಕಾದಾಗ ನಾವು ತಕ್ಕೋಬೋದಾಗುತ್ತೆ. ಸೊ ನೋಡಿ, ತುಂಬಾ ಚೆನ್ನಾಗಿದೆ ಅದು ಕೂಡ. ಸೆಕೆಂಡ್ ಪ್ರಾಡಕ್ಟ್ ಬಂದುಬಿಟ್ಟು ನಾನು ಇಲ್ಲಿ ಬಾಕ್ಸ್ ತರಿಸಿದ್ದೀನಿ, ಪ್ಲಾಸ್ಟಿಕ್ ಬಾಕ್ಸ್. ಇದು ಆರು ಸೆಟ್ಟಿಂದು ಒಂದು ಬಾಕ್ಸ್ ಇದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಸೊ ನಾನು ಹೇಗೆ ಬರುತ್ತೋ ಏನೋ ಅಂದ್ಕೊಂಡಿದ್ದೆ. ಇದಕ್ಕೂ ಮುಂಚೆ ಲಾಸ್ಟ್ ಒನ್ ಟೈಮ್ ನಾನು ತರಿಸಿದ್ದೆ. ಸೊ ಅದ್ರ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಇದು ಮಾತ್ರ ಈ ಕ್ವಾಲಿಟಿ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಯೂಶ್ವಲಾಗಿ ನೀವು ಅಂಗಡಿಯಲ್ಲೆಲ್ಲ ಹೋದರೆ ಟೂ ಹಂಡ್ರೆಡ್ ರುಪೀಸ್ ಒಂದು ಬಾಕ್ಸ್ ಬೀಳುತ್ತೆ ನಿಮಗೆ. ಅಂಥದ್ದು ನಿಮ್ಮ ಇಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ಗೆ ನನಗೆ ಸಿಕ್ಸ್ ಬಾಕ್ಸ್ ಬಂದಿದೆ. ಹಾಗೆ ನೋಡಿ, ಅದು ಹೈಟ್ ವೈಸ್ ಇದೆ. ನೀವು ಐದು ಕೆ ಜಿಯಿಂದ ಅರ್ಧ ಕೆ ಜಿವರೆಗೂ ಹಾಕುವಷ್ಟು ಬಾಕ್ಸಸ್ ಇದರಲ್ಲಿ ಇದೆ ನೋಡಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನೀವು ಬೇಕಾದರೆ ಇದನ್ನು ತರಿಸ್ಕೋಬಹುದು. ಕಲರ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಇದರಲ್ಲಿ ಬ್ಲೂ ಒಂದು ಕಲರ್ ಇತ್ತು, ಸೊ ನನಗೆ ಪಿಂಕ್ ಲೈಕ್ ಆಯಿತು. ಹಾಗೆಯೇ ಇಲ್ಲಿ ಇನ್ನೊಂದು ಬಂದುಬಿಟ್ಟು ಇದು ನಾನು ಗೋಡೆಗೆ ಅಂಟಿಸಿರ್ತಾರಲ್ವ, ಸೊ ಏನಾದರೂ ಹಾಕೋಕ್ಕೆ ಅದನ್ನು ತರಿಸ್ಕೊಂಡಿದ್ದೆ. ಸೊ ಚೆನ್ನಾಗಿದ್ದಾವೆ ಇವು ಕೂಡ. ಇವಾಗ ಓಪನ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ನನ್ನ ಜೊತೆ ನನ್ನ ಮಗಳಿಗೂ ಕೂಡ ಕ್ಯೂರಿಯಾಸಿಟಿ, ಏನಿದೆ ಒಳಗೆ ಏನಿದೆ ಅಂತ. ಸೊ ಎಲ್ಲದರಲ್ಲಿ ನೋಡಿ ಅಡ್ಡ ಹೇಗೆ ಕೂತಿದ್ದಾಳೆ ಅಂತ. ಯಾವಾಗ ಯಾವಾಗ ಅವಳ ಕೈಗೆ ಕೊಡ್ತೀನೋ, ಯಾವಾಗ ಯಾವಾಗ ಅದ್ರ ಜೊತೆ ಆಟ ಆಡಬೇಕು ಅಂತ ಅವಳು ಕಾಯ್ತಾ ಇರ್ತಾಳೆ, ಅದಕ್ಕೋಸ್ಕರ. ಸೊ ನೋಡಿ, ಇದಕ್ಕೇನಂತಾರೆ ಪ್ರಾಪರಾಗಿ ನನಗೆ ಗೊತ್ತಿಲ್ಲ. ಸೊ ನೋಡಿ, ಈ ರೀತಿ ಇದನ್ನು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ನಿಮ್ಮ ಗೋಡೆ ಏನಿರುತ್ತೋ ಆ ಕಲರ್ ಅದರಲ್ಲಿ ಕಾಣುತ್ತೆ. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ನನಗೆ ಅಂದ್ಕೊಂಡಿರಲಿಲ್ಲ, ಇದರಿಂದ ಒಂದು ನನಗೆ ಲೆಟ್ರ್ ಬಂದಿದೆ ಇವರಿಂದ. ಖುಷಿ ಆಯಿತು ಆ ಲೆಟ್ರ್ ನೋಡಿ. ನೋಡಿ, ಇವು ಟೆನ್ ಪೀಸಸ್ ಇವೆ. ಹಾಗೆ ನೋಡಿ, ಲೆಟರ್ ತೋರಿಸ್ತಾ ಇದ್ದೀನಿ. ಸೊ ಅವರು ತುಂಬ ಖುಷಿಪಟ್ಟು ಈ ಲೆಟರ್ನ ಬರೆದಿದ್ದಾರೆ. ಫಸ್ಟ್ ಟೈಮ್ ನನಗೆ Meeshoಯಿಂದ ಈ ಲೆಟರ್, ಈ ಥರ ಲೆಟರ್ ನನಗೆ ಬಂದಿರೋದು. ಹ್ಯಾಂಡ್ ರೈಟಿಂಗ್ ಅಂತೂ ತುಂಬಾ ಮುದ್ದಾಗಿದ್ದಾವೆ, ತುಂಬ ಚೆನ್ನಾಗಿದ್ದಾವೆ ಹ್ಯಾಂಡ್ ರೈಟಿಂಗ್. ಅವ್ರಿಗೆ ಒಂದು ಸಣ್ಣ ಬಿಸ್ನೆಸ್ ಮನೆಯಲ್ಲೇ ಸ್ಟಾರ್ಟ್ ಮಾಡಿದಾರಂತೆ, ಅದಕ್ಕೋಸ್ಕರ ನೀವು ಇದನ್ನು ತರಿಸ್ಕೊಂಡಿದ್ದಕ್ಕೆ ಖುಷಿ ಆಯಿತು ಅಂತ ಹೇಳಿ ಈ ಲೆಟರ್ನ ಬರೆದಿದ್ದಾರೆ. ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿದ್ದಾವೆ ನೋಡೋದಕ್ಕೆ. ನೋಡಿ ತೋರಿಸ್ತಾ ಇದ್ದೀನಿ.
ಹಾಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ಅವರು. ಬೇಕಂದರೆ ನಮಗೆ ಫೀಡ್ಬ್ಯಾಕ್ ಕೊಡಿ ಅಂತಂದು ಹೇಳಿದ್ದಾರೆ. ಮಧುರಾನೋ ಏನೇ ಇದೆ ಅವ್ರ ಹೆಸರು, ಸಾರಿ ನನಗೆ ನೆನಪಾಗ್ತಾ ಇಲ್ಲ. ಸೊ ಈ ಲೆಟ್ರಲ್ಲಿ ಕೂಡ ಕಾಣ್ತಾ ಇಲ್ಲ. ತುಂಬ ಮುದ್ದಾಗಿ ಬರ್ತಿದ್ದಾರೆ ಮಾತ್ರ. ಹಾಗೆ ನೋಡಿ, ಇವು ಟೆನ್ ಪೀಸಸ್ ಇವೆ. ಈ ರೀತಿ ನೀವು ಸೌಟ್ ಹಾಕೋಕ್ಕೆ, ಹಾಗೆ ದೇವ್ರ ಮನೆಯಲ್ಲಿ ಹಾಕೋಕ್ಕೆ, ಏನಾದರೂ ಚಿಕ್ಕ ಚಿಕ್ಕ ಬಟ್ಟೆನ ಹಾಕೋಕ್ಕೆ ತುಂಬಾ ಚೆನ್ನಾಗಿರ್ತವೆ. ಅದಕ್ಕೋಸ್ಕರ ನಾನು ಇದನ್ನು ತರಿಸ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು, ಇದು ಹೇಗೆ ಬಂದಿದೆಯೋ ಗೊತ್ತಿಲ್ಲ, ಬಟ್ ನೋಡೋಣ ನೆಕ್ಸ್ಟ್. ಇದು ಏನು ಅಂದರೆ ವುಡನ್ ಸೌಟ್, ಕಟ್ಟಿಗೆಯಿಂದ ಮಾಡಿರುವಂತಹ ಸೌಟ್ಗಳನ್ನು ತರಿಸ್ಕೊಂಡಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿದ್ದಾವೆ ಕ್ವಾಲಿಟಿ ವೈಸ್ ನೋಡಬೇಕು ಅಂದರೆ. ಸೊ ಇಷ್ಟು ಕಡಿಮೆ ರೇಟಲ್ಲಿ ಇಂಥ ಒಳ್ಳೆ ಪ್ರಾಡಕ್ಟ್ಸ್ ನಮ್ಮ ಮೀಶೋದಲ್ಲಿ ಸಿಗ್ತಾ ಇದ್ದಾವೆ. ನೋಡಿ, ನಾನು ತೆಗಿತಾ ಇದ್ದೀನಿ. ಸೊ ಮೀಶೋದಲ್ಲಿ ತುಂಬಾ ಪ್ರಾಡಕ್ಟ್ಸ್ ಇದ್ದಾವೆ, ಬಟ್ ಅದರಲ್ಲಿ ಹುಡುಕಬೇಕು. ಹುಡುಕಿದಾಗ ನಮಗೆ ಚೆನ್ನಾಗಿರೋ ಕ್ವಾಲಿಟಿ ಮತ್ತು ಕಡಿಮೆ ರೇಟಲ್ಲಿ ಕೂಡ ನಮಗೆ ಸಿಗ್ತವೆ. ಆದರೆ ನಾವು ಸರ್ಚ್ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ಇವಾಗ ನಾನು ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ವುಡನ್ ಸೌಟ್ ತರಿಸ್ಕೊಂಡಿದ್ದೆ. ಸೊ ನನಗೆ ಬೇಕಾಗಿತ್ತು, ಅದಕ್ಕೋಸ್ಕರ ತರಿಸ್ಕೊಂಡಿದ್ದೆ. ತುಂಬಾ ಚೆನ್ನಾಗಿದ್ದಾವೆ ಕ್ವಾಲಿಟಿ ಮಾತ್ರ. ನೋಡಿ, ತೋರಿಸ್ತಾ ಇದ್ದೀನಿ. ಐದು ಸೌಟ್ ಬಂದಿದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ ಎಲ್ಲವೂ ಕೂಡ. ನನಗಂತೂ ಇಷ್ಟ ಆಯಿತು. ಹಾಗೆ ನೋಡಿ, ನನ್ನ ಮಗಳು ಕೇಳ್ತಾ ಇದ್ದಾಳೆ ಆಟ ಆಡೋಕ್ಕೆ ಕೊಡು ಅಂತ. ಸೊ ಅವಳಿಗೆ ಕೊಡ್ತೀನಿ. ಕೊಟ್ಟು ನಾನು ನೆಕ್ಸ್ಟ್ ಬಾಕ್ಸ್ನ ಓಪನ್ ಮಾಡ್ತೀನಿ. ನೋಡಿ, ಕೊಡು ಅಂದರೆ ಕೊಡ್ತಾ ಇಲ್ಲ, ಅದಕ್ಕೆ ಅವಳಿಗೆ ಕೊಡ್ತೀನಿ ಆಟ ಆಡೋದಕ್ಕೆ. ಸೊ ಅವಳೇ ಆಟ ಆಡ್ತಾಳೆ, ಆಡಿದ ಮೇಲೆ ಮತ್ತೆ ಕೊಡ್ತಾಳೆ. ಸೊ ನೋಡಿ, ಹಾಗೆ ನಾನು ನೆಕ್ಸ್ಟ್ ಇದು ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ. ತುಂಬ ಕಡಿಮೆ ರೇಟಿಗೆ ನನಗೆ ಈ ಪ್ರಾಡಕ್ಟ್ ಸಿಕ್ಕಿದೆ. ಸೊ ನೋಡಿ, ನಾನು ನಿಮಗೆ ಓಪನ್ ಮಾಡೇ ತೋರಿಸ್ತೀನಿ ಏನಿದು ಅಂತ. ಸೊ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಈ ಪ್ರಾಡಕ್ಟ್. ನನಗಂತೂ ಪರ್ಸ್ನಲಿ ಆ ರೇಟಿಗೆ ನನಗಿಷ್ಟ ಆಯಿತು. ನೋಡಿ, ನಾನೊಂದು ನೆಕ್ಲೆಸ್ ತರಿಸ್ಕೊಂಡಿದ್ದೆ. ಇದು ಯೂನಿಕ್ ಆಗಿದೆ, ಹಾಗೆ ಹೊಸ ಥರ ಡಿಸೈನ್ ಇದೆ. ನೋಡಿ, ಇದು ಒನ್ ಫಿಫ್ಟಿಗೆ ನನಗೆ ಸಿಕ್ಕಿದೆ. ನನಗಂತೂ ಖುಷಿ ಆಯಿತು ಈ ಪ್ರಾಡಕ್ಟ್ನ ನೋಡಿ. ಹಾಗೆ ಕ್ವಾಲಿಟಿ ವೈಸ್ ಕೂಡ ತುಂಬ ಚೆನ್ನಾಗಿದೆ. ನೋಡಿ ಯಾವ ರೀತಿ ಇದೆ ಅಂತ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.